ಕಲಾಂ ಅವ್ರದ್ದು ನೋಡಿದ್ರೆ ಹೇರ್ ಸ್ಟೈಲ್. ಸಿ, ಯಾವಾಗ್ಲೂ ಅಷ್ಟೇ ಈ ಬಿಜೆಪಿ ಅವರಿಗೆ ಈಗ ನಮ್ಮ ಡಿ.ಕೆ. ಶಿವಕುಮಾರ್ ಅವರ ದಾಡಿ ಬಗ್ಗೆ ಮಾತಾಡಿ 130ರಿಂದ 67ಕ್ಕೆ ಬಂದ್ರು ಬಿಜೆಪಿ ಅವರು. ಈಗ ನನ್ನ ಹೇರ್ ಕಟ್ ಬಗ್ಗೆ ಮಾತಾಡಿದ್ದಾರೆ, 26ರಿಂದ 6ಕ್ಕೆ ಬರ್ತಾರೆ ಬಿಜೆಪಿ ಅವರು MP ಚುನಾವಣೆ ಬರ್ದಿರ್ತಾರೆ. ಇದೆಲ್ಲ ಬಿಡ್ಬೇಕು. ಇದನ್ನ ಈ ವ್ಯಕ್ತಿಗತವಾದ ಹಾಸನ ಬಗ್ಗೆ ಎಷ್ಟು ಎಷ್ಟು ದಾಡಿ ಆಗಿದೆ ನಾನು ಮಾತಾಡೋದೇ ಇಲ್ಲ, ಪ್ರಶ್ನೆನೇ ತಗೊಳ್ಳಲ್ಲ ನಾನು. ಅದಕ್ಕೆಲ್ಲ ಕಾನೂನಿದೆ. ಒಬ್ಬ ಬಿಜೆಪಿ ರಾಜ್ಯಾಧ್ಯಕ್ಷ ಒಂದು ಗೌರವದಿಂದ ನಡೆಸ್ಕೊಳ್ತಕ್ಕಂಥದ್ದು. ಈಗ ಮೊನ್ನೆ ನರೇಂದ್ರ ಮೋದಿ ಅವರು, ಈಗ ನಾನು ಹೇಳಿದ ತಕ್ಷಣ ಈಗ ಟ್ರೋಲ್ ಸ್ಟಾರ್ಟ್ ಮಾಡ್ತೀರಿ ನೀವು. ಕೋವಿಡ್ ಟೈಮಲ್ಲಿ ಪಾಪ ಅವರು ಉದ್ದಕ್ಕೆ ದಾಡಿ ಬಿಟ್ಟಿದ್ರು, ನಾನು ಬಿಟ್ಟಿದ್ದೆ. ಮರಿತಿಬ್ಬೇಗೌಡರು ಏನ್ ಮಾಡಿದ್ರು ಗೊತ್ತಿಲ್ಲ ನಂಗೆ ಅವಾಗ. ಆದ್ರೆ ಅದನ್ನ ಹೋಗಿ ನೀವು ಶಿಕ್ಷಣ ಸಚಿವರು ಇದನ್ನ ಹೋಲಿಸ್ತಕ್ಕಂಥದ್ದು. Can you answer me? Abdul Kalam ಅವ್ರ ಬಗ್ಗೆ ಇದೇ ರಾಜ್ಯಾಧ್ಯಕ್ಷ ಏನಾದ್ರು ಮಾತಾಡಕ್ಕಾಗುತ್ತಾ? ಅವರು ಕೂಡ ಬಾಚ್ಕೊಳ್ತಾ ಇದ್ರು, ಗೊತ್ತಿಲ್ಲ ನನಗೆ.
ಸರ್, ಈಗ
ಈಗ ಒಂದ್ ನಿಮಿಷ, ಒಂದ್ ನಿಮಿಷ, ಈ ತಲೆ ಬಾಚ್ಕೊಳ್ಳ, ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ತಲೆ ಬಾಚ್ಕೊಳ್ಳೋದು ಅದು ಬಹಳ ಸಮಸ್ಯೆನಾ ಇವತ್ತು?
ಆ ವಿಚಾರವಾಗಿ ಒಂದ್ ನಿಮಿಷ. ಅಲ್ಲ ಅಲ್ಲ ಸರ್, ರಾಜ್ಯಾಧ್ಯಕ್ಷರು ಒಂದು ಸ್ಪಷ್ಟನೆ ಕೊಟ್ಟಿದ್ದಾರೆ, ಅದು ನಾನು ಹೇಳಿದ್ದಲ್ಲ, ಕೆಲ ಶಿಕ್ಷಕರು ನನಗೆ ಹೇಳಿದ್ರು, ನಾನು ಹೇಳಿದೆ ಅಂತ. ಮತ್ತೆ ಮುಂದುವರೆದು ಅವ್ರಿಗೆ ಮೋಸ್ಟ್ಲಿ ಆರ್ಥಿಕವಾಗಿ ಸಮಸ್ಯೆ ಇರಬೇಕು, ನಮ್ಮ ಯುವ ಮೋರ್ಚಾದವ್ರಿಗೆ ಹೇಳ್ತಾರೆ ಪ್ರತಿ ತಿಂಗಳು ಅದಕ್ಕೆ ವ್ಯವಸ್ಥೆ ಮಾಡ್ಲಿಕ್ಕೆ ಅಂತೇಳಿ ವಿಜಯೇಂದ್ರ ಅವರು ಇವತ್ತು ಪ್ರತಿಕ್ರಿಯೆ ನೀಡಿದ್ದಾರೆ.
ಆಯ್ತು, ಬಂದು ಮಾಡಕ್ ಹೇಳ್ರಿ. ನಾನು ಯಾವಾಗ ನಾನು ಟೈಮ್ ಕೊಡ್ತೀನಿ ಅವಾಗ ಅವ್ರ ಕೈಲೇ ಮಾಡಿಸ್ತೀನಿ ನಾನು. ಆದ್ರೆ ಕ್ವಾಲಿಫೈ ಹೆಂಗಿದೆ ಅಂತ ನಾನು ಚೆಕ್ ಮಾಡ್ಬೇಕಾ?
ಸರ್, ಅವ್ರು ಮಾಡ್ತೀನಿ ಅಂತ ಹೇಳಿಲ್ಲ, ಆರ್ಥಿಕವಾಗಿ ನಾವು ಸಹಾಯ ಮಾಡ್ತೀವಿ ಅಂತ.
ಮೋಸ್ಟ್ಲಿ ಅವ್ರು ಮಾಡಿರೋ ಈ 40% ಕಮಿಷನ್ ಅಲ್ಲಿ ನನ್ನ ಹೇರ್ ಕಟ್ ಮಾಡೋದೇನು ಬೇಡ, ಅದಕ್ಕೆ ಬೇರೆಯವ್ರು ಮಾಡ್ತಾರೆ ಅದನ್ನ.
ಮಾಡೋದು ಮಾಡ್ತಾರೆ.
ಸರ್, ಎಷ್ಟೋ ಜನ ಶಿಕ್ಷಕರಿಗೆ ಕ್ಲಾಸಲ್ಲಿ ಮತಗಳನ್ನ ಕೊಡೋದಕ್ಕೆ ಬರಲ್ಲ, ಆಗ್ತಾ ಇದೆ.
ಆಮೇಲೆ ನಿಮಗೆ ಇನ್ನೊಂದು ಹೇಳ್ತೀನಿ, ಒಂದ್ ನಿಮಿಷ, ಇಲ್ಲ ಇಲ್ಲ, ಇದೊಂದು ಮಜಾ ಇದೆ. ಮರಿತಿಬ್ಬೇಗೌಡ್ರಿಗೆ ನಾನು ಹೇಳಿದ್ದೆ, ಅದನ್ನ ಹೇಳ್ಬೇಕಾಗಿತ್ತು ನೀವು. ನನಗೆ ಈ ಹೇರ್ ಕಟ್ ಮಾತಾಡಿದ್ರಿ, ಮಕ್ಕಳು ಏನಂತ ಮೆಸೇಜ್ ಕಳಿಸ್ತಾರೆ ಗೊತ್ತಾ? ಶಿಕ್ಷಣ ಸಚಿವರು ನೀವು ಮಾತ್ರ ಒಳ್ಳೆ ಹೇರ್ ಸ್ಟೈಲ್ ಇಟ್ಕೊಂಡಿದ್ರಿ, ನಮಗೆ ಯಾಕೆ ಹೇರ್ ಸ್ಟೈಲ್ ಬಿಡಲ್ಲ ಅಂತ. ನಾನು ಏನ್ ಮಾಡ್ಬೇಕು?
ಅಲ್ಲ, ನೀವು ಅಲ್ಲ, ಸೀರಿಯಸ್ ಆಗಿ ನಿಮ್ಗೆ ಏನಕ್ಕೆ ಬಿಟ್ಟಿರೋದು ನೀವು?
ನಾನು ಚಿಕ್ಕವನಿಂದ ನಂದು ಶಾರ್ಟ್ ಹೇರ್ ಕಟ್ ಯಾವಾಗಲೂ ನೋಡ್ಬೇಡಿ.
ಸಿನಿಮಾ ಮಾಡ್ತಿದ್ರಲ್ಲ,
ಇಲ್ಲ ಇಲ್ಲ, ಸಿನಿಮಾ ನಾನು ಮಾಡ್ತಾ ಇರ್ಲಿಲ್ಲ.
ಅಲ್ಲ, ಹಿಂದೆ ಒಂದು ಸಿನಿಮಾ ಮಾಡ್ತಿದ್ರ.
ಇಲ್ಲ ಇಲ್ಲ, ನಾನು ಯಾವಾಗ್ಲೂ ಅಷ್ಟೇ, I been a producer. ನಂದು ಇದೇ style. See, this is not an issue, it's not an issue for you.
ನಮಗೆ ಇಶ್ಯೂ ನೀವು ರಾಜ್ಯಾಧ್ಯಕ್ಷರು ಮಾತಾಡ್ಕೊತಾ ಇದ್ದೀರಿ.
ನಿಮಗೆ ಅಂತಲೇ ನಾನು ಮಾತಾಡಕ್ಕಾಗಲ್ಲ. ಅದಕ್ಕೆ ತೀಕ್ಷ್ಣವಾಗಿ ಒಂದು ಉತ್ತರ ಕೊಟ್ಟೆ, ಫ್ರೀ ಬಂದು ಮಾಡಕ್ ಹೇಳಿ ಅಂತ. ಅದನ್ನ ನಾನು ಎಳೆಯಕ್ ಹೋಗಲ್ಲ, ನೀವು ಎಳಿಬಾರ್ದು. ನಮ್ಮ ಸಬ್ಜೆಕ್ಟೇ ಬೇರೆ, ನಮ್ಮ ಸಬ್ಜೆಕ್ಟ್
ಅಲ್ಲ ಸರ್, ಹೇಳೋದು ಹೇಳ್ಬಿಟ್ಟು ನೀವು ಹೇಳಿಲ್ಲ ಅಂದ್ರೆ, ನೀವು ಹೇಳಿಲ್ಲ ಅಂದ್ರೆ ಅದ್ರ ಬಗ್ಗೆ ಚಿಂತನೆ ಮಾಡಲ್ಲ ಸರ್.
ಮರಿತಿಬ್ಬೇಗೌಡರು ಗೆಲ್ತಾರೆ ಗೆಲ್ತಾರೆ.
ಹೇಳೋದ್ ನೀವು, ಎಳೆಯೋದ್ ನಾವು ಅಂತೀರಾ. ನೀವು ಹೇಳಿಲ್ಲ ಅಂದ್ರೆ ಕೇಳೋದೇ ಇಲ್ವಲ್ವಾ
ನೋಡಿ, ಡಿ.ಕೆ. ಶಿವಕುಮಾರ್ ಅವ್ರ ಬಗ್ಗೆ ಅಶೋಕ್ ಅವರು ಬಹಳ ಹಗುರವಾಗಿ ಮಾತಾಡಿದರು.
ಎಳೆಯೋದ್ ನೀವು ಅಂದ್ರೆ ಅದಕ್ಕೋಸ್ಕರ ನಮ್ಗೇನಿಲ್ಲ, ನೀವು ಹೇಳಿದ್ದ ನಾವು ಕೇಳ್ತೇವೆ ಅಷ್ಟೇ.
ಈ ಪಾಪ ಇವ್ರು ಕೇಳ್ರಿ, ನಮ್ಮ ಹೇರ್ ಕಟ್ ತಗೊಂಡು ಪಾಪ ಅವರಿಗೆ ನಾವು ಯಾರು ಇಲ್ಲ. ನಾ ನಮ್ಮ ತಂದೆ, ಅಲ್ಲ ಒಂದ್ ನಿಮಿಷ, ನಮ್ಮ ತಂದೆಯವರು ಹೇರ್ ಕಟ್ ಮಾಡಿದಾಗ he was very angry. 2 ವಾರ 3 ವಾರ ನನ್ನ ಹತ್ರ ಮಾತಾಡಿರ್ಲಿಲ್ಲ. ಅವ್ರಿಗೆ ಯಾವಾಗ್ಲೂ ಕೂಡ ಅವ್ರು ನನಗೆ.